ಹಾಯ್, ಎಲ್ರಿಗೂ ನಮಸ್ಕಾರ. ಇದು ಒಂದು ಅದ್ಭುತವಾದ ದಿವಸ, ಒಂದು ಒಳ್ಳೆಯ ಶಕುನ ಇರುವಂತಹ ದಿವಸ ಅಂತ ಹೇಳಕ್ ಇಷ್ಟಪಡ್ತೀನಿ. ಯೂಶಲಿ ನಾವು ಕಾರ್ಯಕ್ರಮಗಳನ್ನ ನೀಡ್ತಾ ಇರ್ತೀವಿ ಮನೋರಂಜನೆಗಾಗಿ, ಬಟ್ ಮನೋರಂಜನೆಯ ಜೊತೆಗೆ ಒಂದು ತುಂಬಾನೇ ಏನ್ ಉತ್ಕೃಷ್ಟವಾದ ಒಂದು ಉದ್ದೇಶ ಇದೆ. ನಮ್ಮ ವೈದೇಹಿ ವುಮೆನ್ ಅಂಡ್ ಚಿಲ್ಡ್ರನ್ ಫೌಂಡೇಶನ್ ಪರವಾಗಿ ಈಗ ಒಂದು ಅನ್ನದಾನ ಕಾರ್ಯಕ್ರಮ ಅದು ಲಾಂಚ್ ಆಗಿದೆ. ಮತ್ತೆ ಆ ಲಾಂಚಿಂಗ್ಗೆ ನನ್ನನ್ನ ಕರೆದು ಈ ಒಂದು ಉದ್ಘಾಟನೆಗೆ ಮತ್ತೆ ಈ ಒಂದು ಲಾಂಚ್ಗೆ ಕರೆದಿರೋದು ನನ್ನ ಪುಣ್ಯ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ವೈದೇಹಿ ಫೌಂಡೇಶನ್ ನಿರಂತರವಾಗಿ ಸಮಾಜಕ್ಕೋಸ್ಕರ, ಎಸ್ಪೆಷಲಿ ಅದು people who are in need of medical help ಆಗಿರ್ಬೋದು, ಅಥವಾ ಊಟ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, even blood donation camps and ಸುಮಾರು ಬೇರೆ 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 ಚಟುವಟಿಕೆಗಳಿದೆ. ಅದಷ್ಟೂ ಕೂಡ ನಿಸ್ವಾರ್ಥವಾಗಿ ತುಂಬು ಹೃದಯದಿಂದ ಒಂದು ಇನಿಷಿಯೇಟಿವ್ ಅನ್ನು ತಗೊಂಡು ಅದ್ಭುತವಾಗಿ under the leadership of Uma Arya ಅವರು ನಿರಂತರವಾಗಿ ನಡೆಸ್ತಾ ಬರ್ತಾ ಇದ್ದಾರೆ. ಸೊ ಈ ದಿವಸ ಅದೇ ನಿಟ್ಟಿನಲ್ಲಿ ಒಂದು ಅನ್ನದಾನ ಕಾರ್ಯಕ್ರಮವನ್ನ ಒಂದು ಚಾಲನೆ ಇವತ್ತಾಯ್ತು. ಸೊ ಈ ಸುಸಂದರ್ಭದಲ್ಲಿ ನಾನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಅದು ನನ್ನ ಪುಣ್ಯ ಅಂತ ಅನ್ಕೊಳ್ತಾ ಇದ್ದೀನಿ. And thank you so much and wishing all the success to Vydehi and Surabhi Shri ಕಾರ್ಯಕ್ರಮ. ಅದರಲ್ಲೂ ಕೂಡ ಒಂದು ಫಂಡ್ ರೈಸಿಂಗ್ ಕಾರ್ಯಕ್ರಮಗಳು ನಡೀತಾ ಇದೆ. ಸೊ ಈ ವರ್ಷದ ಕಾರ್ಯಕ್ರಮವನ್ನ ನನಗೆ ವಹಿಸಿದ್ದಾರೆ. ಸೊ ನೀವೆಲ್ಲರೂ ಕೂಡ ಯಾರು ಈ ಕಾರ್ಯಕ್ರಮ ಇದನ್ನ ನೋಡ್ತಿದ್ದೀರೋ, ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಂಥ ಒಂದು ಸದುದ್ದೇಶದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಪ್ರೋತ್ಸಾಹ ಇವ್ರು ಏನ್ ನೀಡ್ತಾ ಇದ್ದಾರೆ ಅಂದ್ರೆ, ಯಾರ್ಯಾರಿಗೆ ಹೆಲ್ಪ್ ಅದು ನೆರವಿನ ಅವಶ್ಯಕತೆ ಇದೆಯೋ ಅವ್ರಿಗೆ ತುಂಬು ಹೃದಯದಿಂದ ನೆರವನ್ನ ನೀಡ್ತಾ ಇದ್ದಾರೆ. ಈ ಉದ್ದೇಶದಲ್ಲಿ ನೀವು ಪಾಲ್ಗೊಳ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. And all the very best to
ಎಲ್ಲರಿಗೂ ನಮಸ್ತೆ. ಈ ದಿನದ್ದು ಅನ್ನದಾನದ ಬ್ರೋಷರ್ ಲಾಂಚಿಂಗ್ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ ನಾವು. ಅಂಡ್ ರಾಜೇಶ್ ಕೃಷ್ಣನ್ ಅವರು ಬಂದು ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು ಅವರಿಗೆ. ನಮ್ಮ ಎಲ್ಲ ಟ್ರಸ್ಟಿಗಳಿಗೆ, ನಮ್ಮ ವೈದೇಹಿ ಟೀಮ್ಗೆ ನಮ್ಮ ಕಡೆಯಿಂದ, ಮತ್ತೆ ಮೀಡಿಯಾ ಅವರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you so much. ಈ ಅನ್ನದಾನದ ಪ್ರೋಗ್ರಾಮ್ ನಾವು ಇಟ್ಟಿರೋದು ಕ್ಯಾನ್ಸರ್ ಮತ್ತೆ HIV ಪೀಡಿತ ಮಕ್ಕಳಿಗೋಸ್ಕರ. ಸೊ I am sure ಎಲ್ಲ ತುಂಬಾ ಜನದ ಸಹಕಾರ ಸಿಕ್ಕಿ ನಾವು ಇನ್ನೂ ಮುಂದುವರಿತೀವಿ ಅಂತ ನಾನು ಹಾರೈಸ್ತಾ ಇದ್ದೇನೆ.
ಬರುವ ದಿನಗಳಲ್ಲಿ ಏನ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಾ ಮೇಡಮ್?
Thank you. ಆಗಸ್ಟ್ 17th ನಮ್ಮ ಸುರಭಿ ಸಿರಿ ಕಡೆಯಿಂದ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ನವೆಂಬರ್ 16ನೇ ತಾರೀಕು ರಾಜೇಶ್ ಕೃಷ್ಣನ್ ಅವರ ಸಂಗೀತ ಸಂಜೆಯನ್ನ ಇಟ್ಕೊಂಡಿದ್ದೀವಿ. ತಮ್ಮ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you.
Madam, ಇವತ್ತೇನು ವಿಶೇಷ?
ಈ ದಿನದ ವಿಶೇಷತೆ ಬ್ರೋಷರ್ ಲಾಂಚಿಂಗ್ ಅಂತ ಮಾಡಿದ್ದೀವಿ ನಾವು. ಇದು ಅನ್ನದಾನದ್ದು ಬ್ರೋಷರ್ ಲಾಂಚಿಂಗ್ ರಾಜೇಶ್ ಕೃಷ್ಣನ್ ಜಿ ಕಡೆಯಿಂದ ನಾವು ಮಾಡಿಸಿರೋದು ಇದು. ಇದು ಅಲ್ಲದೆ ನಾವು ಸುರಭಿಸಿರಿ ಸಂಗೀತ ಸಂಜೆ ಕಾರ್ಯಕ್ರಮಗಳು ಮುಂದೆ ತುಂಬಾ ಮಾಡುವುದ ಉದ್ದೇಶ ಇಟ್ಟುಕೊಂಡು ನಾವು ಈ ದಿನ ಅದನ್ನ ಲಾಂಚ್ ಮಾಡಿದ್ದೀವಿ.
ವೈದೇಹಿ ಸಂಸ್ಥೆ ಶುರುವಾಗಿ ಎಷ್ಟು ವರ್ಷ ಆಯ್ತು ಮತ್ತೆ ಇದರ ವಿಶೇಷತೆಗಳು ಏನೇನು ಮಾಡ್ತಾ ಇದ್ದಾರೆ?
ವೈದೇಹಿ ಸಂಸ್ಥೆ ಶುರುವಾಗಿ 1 ವರ್ಷ 8 ತಿಂಗಳಾಯ್ತು. ವಿಶೇಷತೆ ನಾವು ಮಹಿಳೆಯರಿಗೆ ತುಂಬಾ ಪ್ರೋತ್ಸಾಹತೆ, scholarship, fund raising, HIV ಪೀಡಿತವರಿಗೆ, cancer ಪೇಷಂಟ್ಸ್ಗೆ ನಾವು ಫಂಡ್ ರೈಸಿಂಗ್ ಮಾಡಿಬಿಟ್ಟು ಅವರಿಗೆ ಮೆಡಿಸಿನ್ಸ್ ಸಪ್ಲೈ ಮಾಡ್ತೀವಿ, ಮೆಡಿಸಿನ್ಸ್ಗೆ ನಾವು ಹೆಲ್ಪ್ ಮಾಡ್ತೇವೆ. ಸೊ ಅದು ವಿಶೇಷತೆ ನಮ್ಮ ವೈದೇಹಿ ವಿಮೆನ್ ಅಂಡ್ ಚೈಲ್ಡ್ ಫೌಂಡೇಶನ್ದು. ಅದು ಅಲ್ಲದೆ ಗರ್ಭಿಣಿ ಹೆಂಗಸರಿಗೆ ನಾವು ಫ್ರೀ ಸ್ಕ್ಯಾನಿಂಗ್ ಮಾಡಿಸ್ತೀವಿ. ಅದು ರೂರಲ್ ಏರಿಯಲ್ಲಿ, ಗ್ರಾಮೀಣ ಇದರಲ್ಲಿ ತುಂಬಾ ಕಡಿಮೆ ಅವರು ಬಂದು ಸ್ಕ್ಯಾನಿಂಗ್ ಅದು ಮಾಡಿಸೋದು. ಸೊ ನಾವೇ ಹೋಗ್ಬಿಟ್ಟು ಮೊಬಲೈಸ್ ಮಾಡಿಕೊಟ್ಟು ನಾವು ಅವರಿಗೆ ಸ್ಕ್ಯಾನಿಂಗ್ ಅದು ಮಾಡ್ತೇವೆ.
ಹೇಳಿದ್ರು ಟಿಕೆಟ್ ಏನಕ್ಕೆ ತಗೋಬೇಕು ಅಂತ. So definitely this is entertainment with a purpose. So ಹಾಗಾಗಿ ಈ ಎಂಟೈರ್ ಇನಿಷಿಯೇಟಿವ್, ಈ ವೈದೇಹಿ ಸಂಸ್ಥೆ ಮಾಡ್ತಿರುವಂತಹ ಅದ್ಭುತವಾದ ಒಂದು ಸಮಾಜ ಸೇವೆ ಏನಿದೆ, ಈ ಒಂದು ಸಂಸ್ಥೆಗೆ ನಾನು ಕೂಡ I am part of it and I am part of this intention ಅಂತ ನಾನು I feel really happy to realise that. Thank you so much once again.
ನೆರೆದಿರುವಂತಹ ಎಲ್ಲರಿಗೂ ನಮ್ಮ ಈ ಒಂದು ಮಾತು ಇದೆ, ಮಾನ್ಸೂನ್ ಸ್ಟಾರ್ಟ್ ಆಗಿದೆ. ಒಂದು ಜೋರಾಗಿ ಚಪ್ಪಾಳೆ ಬಂದ್ರೆ ಯಾಕೆಂದ್ರೆ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದೀವಿ. ಒಂದ್ಸಲ ತುಂಬಾ ಚೆನ್ನಾಗಾಗತ್ತೆ ಅಂತ ಹೇಳಿ ನಾನು ಭಾವನೆ. ಯಾವುದೇ ಕಾರ್ಯಕ್ರಮ ನಾಡಿನ ಹೆಮ್ಮೆಯ ಹೆಸರಾಂತ ಗಾಯಕಿ ಅವರು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಅವ್ರನ್ನ ನಾನು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ.
मनसा स्मरामि महागणपति वामदेवादिवन्दित महागण।
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.